ನೀವು ನಿಮ್ಮೂರಿನ ಕೆರೆಯನ್ನ ಸಂರಕ್ಷಣೆ ಮಾಡಬೇಕಾ? ನಿಮ್ಮೂರಿನ ಕೆರೆ ನೀರನ್ನ ಚೆನ್ನಾಗಿ ಕುಡಿಯುವ ನೀರಾಗಿ ಮಾಡಬೇಕಾ? ಮತ್ತು ನಿಮ್ಮೂರಿನ ಕೆರೆ ಮೊದಲು ಹೇಗಿತ್ತೋ ಆಗ ಮಾಡಬೇಕು ಅಂತ ಕನಸು ಕಾಣ್ತಾ ಇದ್ರೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಈ ವಿಡಿಯೋದಲ್ಲಿ ನಿಮ್ಮೂರಿನ ಕೆರೆಯನ್ನ ಸಂರಕ್ಷಣೆ ಮಾಡೋದು ಹೇಗೆ ಮತ್ತು ಆ ಸಂರಕ್ಷಣೆ ಮಾಡೋದಕ್ಕೆ ಸರ್ಕಾರದಿಂದ ಯಾವ ಸಂಸ್ಥೆ ನಿಮಗೆ ಸಹಾಯವನ್ನ ಮಾಡುತ್ತೆ ಮತ್ತು ಯಾವ ಅಧಿಕಾರಿ ವರ್ಗದವರು ನಿಮ್ಮ ಜೊತೆ ಕೆಲಸ ನಿರ್ವಹಣೆ ಮಾಡ್ತಾರೆ, ಜೊತೆಗೆ ನಿಮ್ಮೂರಿನ ಕೆರೆ ಸಂರಕ್ಷಣೆ ಮಾಡೋದಕ್ಕೆ ನಿಮ್ಮೂರಿನ ಜನರು ನಿಮ್ಮ ಜೊತೆ ಹೇಗೆ ಭಾಗಿದಾರರಾಗ್ತಾರೆ ಅಂತೇಳಿ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಈ ರೀತಿ ಅನೇಕ ರೀತಿಯ ಮಾಹಿತಿಯುಳ್ಳ ಮತ್ತೆ ರೈತರ ಬಗ್ಗೆ ಕಾಳಜಿಯುಳ್ಳ ಮತ್ತೆ ಈ ನಾಡಿನ ಬಗ್ಗೆ ಕಾಳಜಿಯುಳ್ಳ ವಿಡಿಯೋಗಳನ್ನ ನಾನು ಮಾಡ್ತಾ ಇರ್ತೀನಿ. ಕನ್ನಡಿಗರೇ ನಮಸ್ಕಾರ. ನಮ್ಮೂರಿನ ಕೆರೆ ಅಂತಂದ್ರೆ ನಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಗ್ತಾ ಇರುತ್ತೆ. ನಾವು ಚಿಕ್ಕ ವಯಸ್ಸಲ್ಲಿ ಈಜಾಡೋದಕ್ಕೆ ಆ ಕೆರೆಗೆ ಹೋಗ್ತಾ ಇರ್ತೀವಿ. ಜೊತೆಗೆ ದನಕರುಗಳಿಗೆ ನೀರು ಕುಡಿಸೋದಕ್ಕೂ ಕೂಡ ಆ ಕೆರೆಗೆ ಹಲವಾರು ಬಾರಿ ಹೋಗಿರ್ತೀವಿ. ಹಾಗೆ ಆ ಕೆರೆಯಿಂದ ತೂಬುಗಳ ಮೂಲಕ ನಮ್ಮೂರಿನ ಹೊಲ ಗದ್ದೆಗಳಿಗೆ ನೀರು ಹರಿದು ಬಂದು ನಾವು ರಾಗಿ, ಭತ್ತ, ಜೋಳ ಇನ್ನು ಅನೇಕ ರೀತಿಯ ಬೆಳೆಗಳನ್ನು ಬೆಳೀತಾ ಇದ್ದೀವಿ. ಆದರೆ ಇತ್ತೀಚೆಗೆ ಏಕೋ ನಮ್ಮೂರಿನ ನೀರನ್ನು ಕುಡಿಯೋದಕ್ಕೆ ನಮಗೆ ಆಗ್ತಾ ಇಲ್ಲ. ನಮ್ಮೂರಿನ ಕೆರೆಗೆ ಬೇರೆ ನಗರದಿಂದ ಕಲುಷಿತವಾದ ನೀರು ಬರ್ತಾ ಇದೆ, ಬೇರೆ ಕಾರ್ಖಾನೆಗಳಿಂದ ಮಾಲಿನ್ಯಯುಕ್ತವಾದ, ಜೊತೆಗೆ ನಮ್ಮೂರಿನ ಚರಂಡಿ ನೀರೇ ನಮ್ಮೂರಿಗೆ ಹೋಗಿ ಸೇರ್ಕೊಳ್ತಾ ಇದೆ. ಇಷ್ಟೆಲ್ಲ ಅಧ್ವಾನಗಳಾಗಿ ನಮ್ಮೂರಿನ ನೀರು ಇವತ್ತು ಕುಡಿಯೋದಕ್ಕೆ ಯೋಗ್ಯವಲ್ಲದ ನೀರಾಗಿ ಮಾರ್ಪಾಟಾಗಿ ನಮ್ಮೂರಿನ ಕೆರೆ ಹತ್ರ ಹೋಗೋದಕ್ಕೆ ನಮಗೆ ಬೇಸರ ಆಗ್ತಾ ಇದೆ. ಹಲವಾರು ಜನ ಈ ರೀತಿ ಅನೇಕ ರೀತಿಯ ಅವರೂರಿನ ಕೆರೆ ಬಗ್ಗೆ ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ. ಅವರಿಗೆ ಈ ವಿಡಿಯೋ ಸೂಕ್ತವಾಗುತ್ತೆ. ಮಾಲಿನ್ಯಗೊಂಡು ಕಲುಷಿತಗೊಂಡಿರುವಂಥ ಕೆರೆಯನ್ನ ಸಂರಕ್ಷಣೆ ಮಾಡೋದಾದ್ರೂ ಹೇಗೆ, ಹಾಗೆ ಈ ಕೆರೆಯನ್ನ ಸಂರಕ್ಷಣೆ ಮಾಡಿ ಮುಂದಿನ ಪೀಳಿಗೆ ಮತ್ತು ನಮ್ಮ ಮಕ್ಕಳು ಈ ನೀರು ಕುಡಿಯೋ ಹಾಗೆ ಮಾಡೋದು ಹೇಗೆ, ಜೊತೆಗೆ ಈ ನೀರನ್ನ ನಾವು ಬಳಕೆ ಮಾಡೋದು ಹೇಗೆ, ಈ ರೀತಿ ಅನೇಕ ಜನರಿಗೆ ತಲೆಯಲ್ಲಿ ಕೊರಿತಾ ಇರುತ್ತೆ. ಆದರೆ ಅವ್ರೇನೂ ಮಾಡೋಕ್ಕಾಗದೆ ಮತ್ತು ಏನೂ ಮಾಡೋಕ್ಕೆ ತೋಚದೆ ಅವರು ಹಲವಾರು ಸಾರಿ ಸಂದರ್ಭಗಳಲ್ಲಿ ಕೈ ಚೆಲ್ಲಿ ಕೂತಿರ್ತಾರೆ. ಫ್ರೆಂಡ್ಸ್, ಕೆರೆ ಅಂದರೆ ಯಾರಿಗಿಷ್ಟ ಇರಲ್ಲ ಹೇಳಿ? ಹಲವಾರು ಜನರಿಗೆ ಕೆರೆಯಲ್ಲಿ ಈಜಾಡೋದಕ್ಕೆ ಭಾಳ ಇಷ್ಟ ಆಗುತ್ತೆ. ಕೆರೆಯನ್ನು ಸಂಜೆ ಹೊತ್ತು ನೋಡೋದಕ್ಕೂ ಕೂಡ ತುಂಬ ಇಷ್ಟ ಆಗುತ್ತೆ. ನಾನು ಮೊನ್ನೆ ಒಂದು ಹುರುಳಿಕೊಪ್ಪೆ ಗ್ರಾಮದಲ್ಲಿರುವಂಥ ಕೆರೆಗೆ ಭೇಟಿ ಕೊಟ್ಟಿದ್ದೆ. ಅಲ್ಲಿನ ಗ್ರಾಮದಲ್ಲಿರುವಂಥ ಎಲ್ಲೂ ಜನರು ಕೂಡ ಅವರೂರಲ್ಲಿರುವಂಥ ಜೋಡಿ ಕೆರೆ ಬಗ್ಗೆ ಮಾತಾಡ್ತಾ ಇದ್ರು. ಅವರೂರಲ್ಲಿ ಒಂದು ಅತ್ಯುತ್ತಮವಾದ ಒಂದಲ್ಲ ಎರಡು ಜೋಡಿ ಕೆರೆಗಳು ಇದೆ, ಅಕ್ಕಪಕ್ಕದಲ್ಲೇ ಇರುವಂಥ ಕೆರೆ. ಆ ಕೆರೆಯಲ್ಲಿ ಈಜಾಡ್ದವರಿದ್ದಾರೆ, ನೀರು ಕುಡ್ದೋರಿದ್ದಾರೆ, ದನಕರುಗಳಿಗೆ ನೀರನ್ನು ಕುಡಿಸಿದವರಿದ್ದಾರೆ. ಆ ಕೆರೆಯ ನೀರನ್ನು ಬಳಸಿ ಹೊಲಗದ್ದೆಗಳಲ್ಲಿ ಬೆಳೆಯನ್ನ ಬೆಳೆದವರಿದ್ದಾರೆ. ಇವತ್ತು ಆ ಕೆರೆ ಕಲುಷಿತಗೊಂಡಿದೆ. ಆ ಊರಿನ ಗ್ರಾಮ ಪಂಚಾಯಿತಿಯೇ ಆ ಊರಿನ ಗ್ರಾಮದ ಕೊಳಚೆ ನೀರನ್ನ ಆ ಚರಂಡಿಗೆ ಬಿಡ್ತಾ ಇದೆ. ಜೊತೆಗೆ ಹತ್ತಿರದ ಪಟ್ಟಣದ ಸವಣೂರಿಂದ ಕೊಳಚೆ ನೀರು ಆ ಕೆರೆಗೆ ಬರ್ತಾ ಇದೆ. ಈ ಹುರುಳಿಕೊಪ್ಪೆ ಕೆರೆಯ ಬಗ್ಗೆ ಈ ಊರಿನ ಗ್ರಾಮಸ್ಥರು ಏನ್ ಹೇಳ್ತಾರೆ ಅಂತ ಹೇಳಿ ಬನ್ನಿ ನೋಡೋಣ.
ನಮ್ಮೂರ್ ಪಂಚಾಯತಿ ರೀ ಇದಾವೆ. ನಿಮಗೆ ಹೊಟ್ಟಿಗೆ ತಿಂತೀರ?
ಹೇಳ್ತಿದ್ದೀರಿ ನಿಮ್ಗೆ ಗೊತ್ತಾಕತ್ತಿಲ್ಲ ಅಂತ ಯಾವ್ದು ಸತಿ ಭೇದ ಮತ್ತೆ ಬೆಳಕೈಸಿ.
ತಡಿ ತಡಿಬಿಟ್ರ ನೀರನ್ನ ಪೈಪ್ ಹಚ್ಚಿ ಹೊರಗೆ ಉಗಿರಿ, ಕೆರೆ ಸ್ವಚ್ಛ ಮಾಡಿರಿ. ಬೇಡ ಅಂತಂದ್ರೆ ಪ್ಲಾಟ್ ಕೊಡುವಂತ್ರಿ ಅಂತ, ಬೇಡ ಅಂತ ಚಲೋ ನೀರು ಬಿಟ್ಕೊಳ್ಳೋಣ ಅಂತ ಹೇಳೈತಿ. ಇನ್ನೂ ಏನು ಹೇಳ್ಬೇಕ್ರಿ ಅವ್ರಿಗೆ?
ಹೌದು, ಒಳ್ಳೇದು.
ಈಗ ಮನೆ ಮಗ್ಗಲ್ದಾಗ ನಮ್ಗೆ ಎಷ್ಟು ತೊಂದರೆ ಐತ್ರಿ ಇದು.
ಅಲ್ಲ, ಗಲೀಜು ಬಿಡ ಎಲ್ಲದ.
ಹೌದು ಹೌದು.
ಅವಾಗ ಗಲೀಜು ಇತ್ತಿಲ್ರಿ, ಭಾರಿ ಸ್ವಚ್ಛ ಇತ್ತವ ನೀರು.
ಹಾಂ, ಎಲ್ಲ ಚೆನ್ನಾಗಿರುತ್ತೆ. ಹಾಂ.
ಅದು ಹೊಲವಾರ ನೀರು ಬಂದು ಹೋಗೋದು ಇದಕ್ಕೆ.
ಹ್ಞೂ
ಊರ ನೀರು ಪೂರ್ತಿ ಹೊರಗೆ ಹೋಗೋದ.
ಹ್ಞೂ
ಅವಾಗ ಮಾಡಿದ್ರ ಅದನ್ನ ಇಲ್ಲೇ ಪೂಲ್ ಇತ್ತದ, ಆ ಪೂಲಕ್ಕೆ ತೊಗದ್ರ, ಪೂಲಕ್ಕೆ ತೊಗದ ಇದು ಇಲ್ಲಿ ಬಿಟ್ಬಿಟ್ಟು ಹೊರಗೆ ಹೋಗೋವಲ್ದದ.
ಹ್ಞೂ ಹ್ಞೂ ಹ್ಞೂ
ಈಗ ಕೆರೆ ಬಿಡಕತ್ ಬಿಟ್ರ. ಅದ ಹೊರಗೆ ಹೋದ್ರ ಈ ನೀರು ಕುಡಿಯೋ ನೀರು ಅವಾಗ ಕುಡ್ದವ್ ನಾವು. ನೀರು ಇಲ್ಲೇ ನೋಡ್ರಿ, ನೀರು ಕುಡ್ದವ, ಆ ಕೆರೆ ನೀರು ಇಲ್ಲೇ ನೋಡ್ರಿ ಬೇಕಾರೆ.
ಹ್ಞೂ
ಸಾಹೇಬ್ರ, ಇದು ಕೆರೆ ಹೇಳಕತ್ತೆ ಭಾಳ ದಿನ ಆತ್ರಿ. ನಾವು
ಕುಡ್ದವ್ ನೀರು ನಾವ, ಅವಾಗ
ಹಾಂ
ಎಲ್ಲರೂ ಎಲ್ಲದಕ್ಕೂ ಹೇಳಿ ಬಂದವ್ರಿ.
ನೀರಿಲ್ಲ.
ಹಾಂ ಹಾಂ
ಮೇಡಮ್ ಅವರು ಬಂದು ಹೇಳ್ಯಾರ, ಹಿಂಗೆ ಬಂದು ಎಲ್ಲನೂ ಮಾಡ್ಕೊಂಡು ಹೋಗ್ಯಾರ.
ಹ್ಞೂ.
ಇದನ್ನ ಯಾಕೆ ಮಾಡಿಸಬಾರ್ದ್ರಿ?
ಭೇದ ಭೇದ ಮತ್ತು ಆಚೆ ಕೆರೆ ಕುಡಿದ್ವಿ.
ಈ ಕೆರೆಗೆ ಆ ಕೆರೆಗೆ ನೀರು ಎಲ್ಲಿಂದ ಬರುತ್ತೆ? ಮಳೆ ನೀರು, ಮಳೆ ನೀರು
ಊರ ಮಳೆ ಅದು ಊರ ನೀರು ಬರೋದು, ಹೊಲದ ನೀರು, ಹೊಲದ ನೀರು ಬರೋದಕ್ಕೆ ಬರೋದ.
ಅದಕ್ಕೆ ಬರುತ್ತೆ.
ಇದು ಊರ ನೀರು ಓಟ್ ಇದಕ್ಕೆ ಹೊಂಟೈತಿ, ಊರ ನೀರು ಓಟ್ ಇದಕ್ಕೆ ಹೊಂಟೈತಿ.
ಈಗೇನಾಗಿದೆ, ಊರ್ದು ಚರಂಡಿ ನೀರೆಲ್ಲ ಹಾಕ್ಬಿಟ್ಟಿದ್ದಾರೆ. ಚರಂಡಿ. ಹಾಂ ಹಾಂ.
ಇದನ್ನ ಹೊರಗಡೆ ಕಳಿಸ್ಬೇಕು.
ಹೌದು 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 ಹೌದು.
ಇದು ಹೊರಗಡೆ ಹೋಗಲ್ದ, ಈಗ ಇಲ್ಲೇ ಗಲೀಜು ಹಾಕಿಬಿಡೈತಿ.
ಇಲ್ಲೇ ನಿಂತ್ಕೊಂಡು ಇಲ್ಲೇ ಇದಾಗ್ತಾ ಇದೆ.
ಮತ್ತೆ ಗಲೀಜು ಹಾಕಿಬಿಡೈತಿ. ಅದು ಏನು ಮಾಡ್ಬೇಕನ್ನ?
ಹಾಂ, ನೀವು ಚಿಕ್ಕ ವಯಸ್ಸಲ್ಲೆಲ್ಲ ಕುಡಿತಾ ಇದ್ರ ನೀರು?
ಯಾವಾಗ ಕುಡ್ದವ್ರಿ, ಕಣ ಮಾಡಿದ್ವಿ, ಕಣ ಮಾಡಿ ಕುಡ್ದಾವ್ ನಾವು ಅದನ್ನ.
ಈಜಾಡ್ತಾ ಇದ್ರಿ?
ಹಾಂ, ಐದು ಸಿಗದ ಕುಡ್ದಾವ್ ನಾವು.
ಹಾಂ ಹಾಂ ಹಾಂ
ಕೊಡಪಾನ ತುಂಬ್ಕೊಂಡು ಹೋಗಿ ನಾವು ನೀರು ಕಡ್ದಾಗಿಟ್ಟು ಕುಡ್ದೇವ್ ನಾವು ನೀರು.
ಹಾಂ ಹಾಂ.
ಈಗ ಎಲ್ಲಿ ನೀರು ಕುಡಿಬೇಕು?
ಹುರುಳಿಕುಪ್ಪೆ ಗ್ರಾಮ ಒಂದೇ ಅಲ್ಲ, ಇನ್ನು ಕರ್ನಾಟಕದಾದ್ಯಂತ ಅನೇಕ ಗ್ರಾಮಗಳಲ್ಲಿ ಇದೇ ಪರಿಸ್ಥಿತಿ. ಗ್ರಾಮಗಳಲ್ಲದೆ ನಗರದಲ್ಲಿಯೂ ಕೂಡ ಇದೇ ರೀತಿ ಪರಿಸ್ಥಿತಿ ಇದೆ. ಯಾವುದೋ ಪಟ್ಟಣದಿಂದ ಕೊಳಚೆ ನೀರು ನಮ್ಮೂರಿನ ಕೆರೆಗೆ ಹರಿದು ಬರ್ತಾ ಇದೆ. ಯಾವುದೋ ಒಂದು ಕಾರ್ಖಾನೆಯಿಂದ ಕಲುಷಿತಗೊಂಡ ಮಾಲಿನ್ಯಯುಕ್ತವಾದ ನೀರು ನಮ್ಮೂರ ಕೆರೆಗೆ ಹರಿದು ಬರ್ತಾ ಇದೆ. ಇನ್ನು ಹುರುಳಿಕುಪ್ಪೆ ಅಂತ ಗ್ರಾಮದಲ್ಲಿ ಗ್ರಾಮದ ಕೊಳಚೆ ನೀರೇ ಕೆರೆಗೆ ಹರಿದು ಬಿಡ್ತಾ ಇದ್ದಾರೆ. ಇಂಥ ಕಲುಷಿತಗೊಂಡ ನೀರನ್ನ ಕುಡಿಯೋದಕ್ಕಾದ್ರೂ ಆಗತ್ತಾ? ಇಲ್ಲ. ಹಾಗೆ ಈ ಕಲುಷಿತಗೊಂಡ ನೀರನ್ನ ಬೆಳೆಗಳನ್ನ ಬೆಳೆಯೋದಕ್ಕಾಗತ್ತಾ? ಅದೂ ಆಗಲ್ಲ. ಮತ್ತೆ ಇಂಥ ಕಲುಷಿತಗೊಂಡಂಥ ನೀರನ್ನ ಏನಾದರೂ ಬಳಕೆಗೆ ಬಳಕಾಗತ್ತಾ? ಇದು ಇಲ್ಲ. ಈ ರೀತಿ ಊರಿನ ಕೆರೆಗಳು ಹಾಳಾಗಿ ಹೋಗ್ತಾ ಇದ್ರೆ ನಮ್ಮ ಜಲಮೂಲ ಮತ್ತು ನಮ್ಮ ಕುಡಿಯುವ ನೀರಿನ ಮೂಲ ಸಂರಕ್ಷಣೆ ಮಾಡಬೇಕಾದಂಥ ಅಧಿಕಾರಿ ವರ್ಗ ಆಗಿರ್ಬೋದು, ಗ್ರಾಮ ಪಂಚಾಯತಿ ಆಗಿರ್ಬೋದು, ನಗರ ಪ್ರದೇಶದ ಆಡಳಿತ ಕಂಡು ಕಾಣದ ಹಾಗೆ ಕುಳಿತಿರುವಂಥ ಇಂಥ ಸರ್ಕಾರಿ ಕಚೇರಿಗಳನ್ನ ಬಡಿದೆಬ್ಬಿಸಬೇಕಾಗತ್ತೆ. ನಾವು ಕೆಲವು ಸಂದರ್ಭದಲ್ಲಿ ಪತ್ರಗಳನ್ನ ಕೊಡಬೇಕು, ಕೆಲವು ಸರಿ ಪ್ರತಿಭಟನೆಯನ್ನ ಮಾಡಬೇಕು, ಕೆಲವು ಸರಿ ಹೋರಾಟವನ್ನಾದ್ರೂ ಮಾಡಿ ನಾವು ನಮ್ಮ ಕೆರೆಯನ್ನ ಉಳಿಸ್ಕೊಳ್ಬೇಕಾದಂಥ ಪರಿಸ್ಥಿತಿ ಇದೆ. ಈಗ ಕೆರೆಯನ್ನ ನೀವು ಸಂರಕ್ಷಣೆ ಮಾಡಲೇಬೇಕು ಅಂತ ಹೇಳಿ ಪಣ ತೊಟ್ಟಿದ್ರೆ ನೀವು ಮಾಡಬೇಕಾಗಿರೋದು ನಿಮ್ಮ ಹಾಗೆ ಆಲೋಚನೆ ಮಾಡುವಂತ ಒಂದು ತಂಡವನ್ನ ರಚನೆ ಮಾಡ್ಕೊಳ್ಳೋದು. ಈ ತಂಡವನ್ನ ರಚನೆ ಮಾಡಿಕೊಂಡು ನಿಮ್ಮೂರಿನ ಗ್ರಾಮ ಪಂಚಾಯತಿಗೆ ಭೇಟಿ ಕೊಟ್ಟು ನಿಮ್ಮೂರಿನ ಕೆರೆಗೆ ಆಗ್ತಾ ಇರುವಂಥ ಅನಾಹುತಗಳ ಬಗ್ಗೆ ಮತ್ತು ಕೆರೆನ ಸಂರಕ್ಷಣೆ ಮಾಡೋದ್ರ ಬಗ್ಗೆ ಮತ್ತು ಕೆರೆಗೆ ಚರಂಡಿ ನೀರು ಮತ್ತು ಕೊಳಚೆ ನೀರು ಹರಿದೋಗ ಹಾಗೆ ತಡೆಗಟ್ಟಬೇಕು ಅಂತೇಳಿ ನೀವು ಒಂದು ಪತ್ರವನ್ನು ಕೊಡಬೇಕು. ಅವರು ಗ್ರಾಮ ಸಭೆಯನ್ನ ಕರೀತಾರೆ. ಗ್ರಾಮ ಸಭೆಯನ್ನ ಕರೆದು ಆ ಊರಿನ ಆಚೆಗೆ ನಿಮ್ಮೂರಿನ ಚರಂಡಿ ನೀರಾಗಿರ್ಬೋದು ಅಥವಾ ಪಕ್ಕದೂರಿನ ಚರಂಡಿ ನೀರಾಗಿರ್ಬೋದು, ಆ ಕೆರೆಗೆ ಏನಾದರೂ ಬರ್ತಾ ಇದ್ರೆ ಅದನ್ನ ಲಿಂಕನ್ನು ತಪ್ಪಿಸಿ ಆ ಚರಂಡಿ ನೀರನ್ನ ಊರಾಚೆಗೆ ಕಳಿಸುವಂಥ ಪ್ರಯತ್ನವನ್ನ ಗ್ರಾಮ ಪಂಚಾಯತಿಯವರು ಮಾಡ್ತಾರೆ. ಸರಿ, ಗ್ರಾಮ ಪಂಚಾಯತಿಯವರಿಗೆ ನೀವೇನೋ ಪತ್ರವನ್ನ ಕೊಟ್ರಿ, ಗ್ರಾಮ ಪಂಚಾಯತಿಯವರು ಏನು ಕ್ರಮ ಕೈಗೊಳ್ತಾ ಇಲ್ಲ ಅಂದಾಗ ನೀವು ಮಾಡಬೇಕಾಗಿರೋದು ಎರಡನೇದು, ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯವರಿಗೆ ನೀವು ಪತ್ರವನ್ನು ಕೊಡಬೇಕು. ನಿಮ್ಮೂರಿನ ನೀರು ಕಲುಷಿತಗೊಂಡಿದೆ, ಇದು ಕುಡಿಯೋದಕ್ಕೆ ಯೋಗ್ಯವಾಗಿಲ್ಲ, ಈ ನೀರನ್ನು ಕುಡಿದು ಜಾನುವಾರುಗಳು ಮತ್ತು ಜನರಿಗೆ ಆರೋಗ್ಯದ ಸಮಸ್ಯೆಗಳು ಉಂಟಾಗ ಅನೇಕ ರೀತಿಯ ಪ್ರಾಬ್ಲಮ್ಗಳು ಶುರುವಾಗ್ತಾ ಇದೆ, ಬಂದು ನೀವು ಇದನ್ನ ಟೆಸ್ಟ್ ಮಾಡಬೇಕು. ಜೊತೆಗೆ ಮಾಲಿನ್ಯವನ್ನು ಉಂಟು ಮಾಡ್ತಾ ಇರುವಂಥ ಗ್ರಾಮ ಪಂಚಾಯಿತಿ ಆಗಿರ್ಬೋದು ಅಥವಾ ಸ್ಥಳೀಯ ಜನರಾಗಿರ್ಬೋದು, ಕಾರ್ಖಾನೆಗಳಾಗಿರ್ಬೋದು ಅಥವಾ ನಗರದ ಪಟ್ಟಣ ಪಂಚಾಯಿತಿ ಆಗಿರ್ಬೋದು, ಇವುಗಳ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನೀವು ಪತ್ರದಲ್ಲಿ ಉಲ್ಲೇಖಿಸಬೇಕಾಗುತ್ತೆ.
ಆಗ ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ನಿಮ್ಮೂರಿಗೆ ಭೇಟಿ ಕೊಟ್ಟು ಆ ಕೆರೆಯ ನೀರನ್ನು ಸ್ಯಾಂಪಲ್ ಆಗಿ ತೆಗೆದುಕೊಂಡೋಗಿ ಆ ಸ್ಯಾಂಪಲನ್ನು ಟೆಸ್ಟ್ ಮಾಡ್ತಾರೆ. ಟೆಸ್ಟ್ ಮಾಡಿ ಕೆರೆ ನೀರು ಕುಡಿಯೋದಕ್ಕೆ ಯೋಗ್ಯವಾಗಿಲ್ಲ ಅಂದಿದ ತಕ್ಷಣವೇ ಆ ಕೆರೆಗೆ ಬಿಡ್ತಾ ಇರುವಂಥ ಮಾಲಿನ್ಯವನ್ನು ತಡೆಗಟ್ಟೋದಕ್ಕೆ ಕ್ರಮವನ್ನು ಕೈಗೊಳ್ತಾರೆ.
ಕರ್ನಾಟಕದಲ್ಲಿರುವಂತಹ ಕೆರೆಗಳನ್ನು ಸಂರಕ್ಷಣೆ ಮಾಡೋದಕ್ಕೆ ನಗರ ಆಗಿರ್ಬೋದು, ಹಳ್ಳಿಗಳಾಗಿರ್ಬೋದು, 2014ರಲ್ಲೇ ಕರ್ನಾಟಕ ಸರ್ಕಾರ ಕರ್ನಾಟಕ ಕೆರೆ ಸಂರಕ್ಷಣೆ ಮತ್ತು ಅಭಿವೃದ್ಧಿ ಪ್ರಾಧಿಕಾರವನ್ನು ರಚನೆ ಮಾಡಿದೆ. ಈ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಮುಖ್ಯಮಂತ್ರಿಯವರೇ ಅಧ್ಯಕ್ಷರಾಗಿರ್ತಾರೆ ಮತ್ತು ಸಣ್ಣ ನೀರಾವರಿ ನಿಗಮದವರು ಉಪಾಧ್ಯಕ್ಷರಾಗಿರ್ತಾರೆ. ಅದಕ್ಕೆ ಒಂದು ತಾಂತ್ರಿಕ ಸಮಿತಿ ಕೂಡ ಇರುತ್ತೆ, ಜೊತೆಗೆ ಅಧಿಕಾರಿ ವರ್ಗಗಳ ಒಂದು ದೊಡ್ಡ ತಂಡವೇ ಇರುತ್ತೆ. ಹಾಗಾಗಿ ನಿಮ್ಮೂರಿನ ಕೆರೆಯನ್ನು ಸಂರಕ್ಷಣೆ ಮಾಡೋದಕ್ಕೆ ಕೊನೆಯದಾಗಿ ನಿಮ್ಗೆ ಉಳಿದಿರೋದು ಬೆಸ್ಟ್ ಆಪ್ಷನ್ ಅಂತಂದರೆ ಕರ್ನಾಟಕ ಕೆರೆ ಸಂರಕ್ಷಣೆ ಮತ್ತು ಅಭಿವೃದ್ಧಿ ಪ್ರಾಧಿಕಾರ. ಪ್ರತಿ ಜಿಲ್ಲೆಯಲ್ಲೂ ಕೂಡ ಕರ್ನಾಟಕ ಕೆರೆ ಅಭಿವೃದ್ಧಿ ಮತ್ತು ಪ್ರಾಧಿಕಾರ ಸಂಸ್ಥೆ ಕೆಲಸ ನಿರ್ವಹಣೆ ಮಾಡ್ತಾ ಇದೆ ಮತ್ತು ಅದ್ರದ್ದು ಹೆಡ್ ಆಫೀಸು ಬೆಂಗಳೂರಲ್ಲಿರುತ್ತೆ. ನಿಮಗೆ ಜಿಲ್ಲೆಯ ಕಾಂಟ್ಯಾಕ್ಟ್ ನಂಬರ್ಗಳು ಮತ್ತು ವಿಳಾಸಗಳು ಏನಾದರೂ ಬೇಕು ಅಂತಂದರೆ ನನಗೆ ಮೆಸೇಜ್ ಮಾಡಿ, ನಾನು ನಿಮಗೆ ಆ ಜಿಲ್ಲೆಗಳ ಕಾಂಟ್ಯಾಕ್ಟ್ ನಂಬರು ಮತ್ತು ಫೋನ್ ನಂಬರ್ನ ಕೊಡ್ತೀನಿ. ಮತ್ತು ನಾನು ಇನ್ನು ಮುಂದಿನ ಡಿಸ್ಕ್ರಿಪ್ಷನಲ್ಲಿ ಒಂದು ಕಾಂಟ್ಯಾಕ್ಟ್ ನಂಬರನ್ನು ಕೊಡ್ತೀನಿ. ಅದು ಬೆಂಗಳೂರಿಗೆ ಹೆಡ್ ಆಫೀಸ್ನ ನಂಬರು. ಆ ಫೋನ್ ನಂಬರ್ಗೆ ನೀವು ಸಂಪರ್ಕ ಮಾಡಿಬಿಟ್ಟು ನಿಮ್ಮೂರಿನ ಕೆರೆ ಬಗ್ಗೆ ಮತ್ತು ಕೆರೆ ಉಳಿಸೋದಕ್ಕೆ ನೀವೇನು ಕ್ರಮ ಕೈಗೊಳ್ತಾ ಇದ್ದೀರಾ ಮತ್ತು ಆ ಕೆರೆನ ಉಳಿಸೋದಕ್ಕೆ ನಾವೆಲ್ಲ ಹಳ್ಳಿ ಜನರು ಏನೆಲ್ಲ ಕೆಲಸ ಮಾಡಬೇಕು ಅಂತ ಹೇಳಿ ನೀವು ಅವರಿಗೆ ಫೋನ್ ಮೂಲಕ ತಿಳ್ಕೊಬೋದು ಮತ್ತು ಪತ್ರ ವ್ಯವಹಾರವನ್ನು ಮಾಡಬೇಕಾಗುತ್ತೆ. ಈಗ ಗ್ರಾಮ ಪಂಚಾಯಿತಿ ಆಯಿತು, ಮಾಲಿನ್ಯ ನಿಯಂತ್ರಣ ಮಂಡಳಿ ಆಯಿತು, ಈಗ ಉಳಿದಿರೋದು ಕರ್ನಾಟಕ ಕೆರೆ ಸಂರಕ್ಷಣೆ ಮತ್ತು ಅಭಿವೃದ್ಧಿ ಪ್ರಾಧಿಕಾರ. ಈ ಇವರಿಗೆ ಕಂಪ್ಲೇಂಟ್ ಮಾಡಿದ ತಕ್ಷಣವೇ ಇವರು ಕರ್ನಾಟಕ ಕೆರೆ ಅಭಿವೃದ್ಧಿ ಪ್ರಾಧಿಕಾರದ ಸಂಸ್ಥೆಯವರು ನಿಮ್ಮೂರಿನ ಕೆರೆಗೆ ಭೇಟಿ ಕೊಡ್ತಾರೆ. ಕೆರೆ ಯಾರಾದರೂ ಒತ್ತುವರಿ ಮಾಡಿದರೆ, ಅತಿಕ್ರಮಣ ಮಾಡಿದರೆ ಆ ಒತ್ತುವರಿಯನ್ನು ಅತಿಕ್ರಮಣವನ್ನು ತೆರವುಗೊಳಿಸ್ತಾರೆ ಮತ್ತು ಅದಕ್ಕೆ ಸುತ್ತಲೂ ಕೂಡ ಫೆನ್ಸಿಂಗ್ ಹಾಕಿ ಕಲ್ಲು ಕಂಬಗಳನ್ನು ನೆಟ್ಟು ಕೆರೆಯನ್ನು ಮೊದಲನೇದಾಗಿ ಸಂರಕ್ಷಣೆ ಮಾಡ್ತಾರೆ. ಆ ಕೆರೆಯನ್ನು ಸಂರಕ್ಷಣೆ ಮಾಡಿ ಅದಕ್ಕೆ ಒಂದು ನಕಾಶೆಯನ್ನು ಸಿದ್ಧ ಮಾಡಿ ನಿಮಗೆ ಮೊದಲನೇದಾಗಿ ಕೊಡ್ತಾರೆ. ಎರಡನೇದು, ಕೆರೆಗೆ ಬರ್ತಾ ಇರುವಂಥ ಕೊಳಚೆ ನೀರಾಗಿರ್ಬೋದು, ಚರಂಡಿ ನೀರಾಗಿರ್ಬೋದು, ಕಾರ್ಖಾನೆಯಿಂದ ಬರ್ತಾ ಇರುವಂಥ ನೀರನ್ನು ತಡೆಗಟ್ಟೋದಕ್ಕೆ ಬೇಕಾದಂಥ ಕ್ರಮಗಳನ್ನು ಕೈಗೊಳ್ತಾರೆ. ಮೂರನೇದು, ಅಲ್ಲಿನ ಜಲಸಂಪನ್ಮೂಲ ಆಗಿರ್ಬೋದು, ಸಸ್ಯ ಸಂಪನ್ಮೂಲ ಆಗಿರ್ಬೋದು, ಅವುಗಳನ್ನು ಸಂರಕ್ಷಣೆ ಮಾಡೋದಕ್ಕೆ ಕ್ರಮವನ್ನು ಕೈಗೊಳ್ತಾರೆ. ಮಣ್ಣಿನ ಸವಕಳಿ ಆಗದ ಹಾಗೆ ಅರಣ್ಯ ಇಲಾಖೆ ಜೊತೆಗೆ ಅವರು ಮಾತುಕತೆಯನ್ನು ಮಾಡಿ ನಿಮ್ಮೂರಿನ ಕೆರೆ ಸುತ್ತಮುತ್ತಲೂ ಕೂಡ ಗಿಡಗಳನ್ನು ನೆಟ್ಟು ಅವುಗಳನ್ನು ಸಂರಕ್ಷಣೆ ಮಾಡುವಂಥದ್ದು ಮತ್ತು ಅಲ್ಲಿಂದ ಒಳ್ಳೆ ಪರಿಸರ ಮತ್ತು ಗಾಳಿ ಸಿಗೋ ಹಾಗೆ ನೋಡ್ಕೊಳ್ತಾರೆ. ಹಾಗೆ ಯಾರಾದರೂ ನಿಮ್ಮೂರಿನ ಕೆರೆಗೆ ಅನಾಹುತವನ್ನು ಮಾಡ್ತಾ ಇರೋರಾಗಿರ್ಬೋದು, ಅದು ಕಾರ್ಖಾನೆ ಆಗಿರ್ಬೋದು, ವ್ಯಕ್ತಿ ಆಗಿರ್ಬೋದು, ಗ್ರಾಮ ಪಂಚಾಯತಿ ಆಗಿರ್ಬೋದು, ಯಾರಾದರೂ ನಿಮ್ಮೂರಿನ ಕೆರೆಯನ್ನು ಕಲುಷಿತಗೊಳ್ತಾ ಇದ್ರೆ ಅವ್ರ ಮೇಲೆ ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡುವಂಥ ಪ್ರೋಸೆಸ್ ಇರುತ್ತೆ. ಅವ್ರನ್ನ ಕಂಪ್ಲೇಂಟ್ ಮೇಲೆ ರಿಜಿಸ್ಟರ್ ಮಾಡ್ಬೋದು, ಅವ್ರನ್ನ ಜೈಲಿಗೆ ಕೂಡ ಕಳಿಸ್ಬೋದು ಮತ್ತು 20,000ದಿಂದ ಅಲ್ಲಿಗೆ ಕೆರೆಗೆ ಹಾನಿ ಆಗಿರುವಂತಹ ಪರಿಣಾಮವನ್ನು ಅಂದಾಜು ಮಾಡಿ ಅವರಿಗೆ ದಂಡವನ್ನು ಕೂಡ ವಿಧಿಸ್ಬೋದು. ಹಾಗಾಗಿ ಇವತ್ತು ನಿಮ್ಮೂರಿನ ಕೆರೆ ಏನಾದರೂ ನಾಶ ಆಗ್ತಾ ಇದ್ರೆ ಆ ನಾಶವನ್ನು ತಪ್ಪಿಸೋದಕ್ಕೆ ನಿಮಗೆ ಹಲವಾರು ಮಾರ್ಗಗಳು ಇದ್ದಾವೆ ಅನ್ನೋದನ್ನ ನೀವು ಮರಿಬಾರ್ದು. ಜೊತೆಗೆ ಈ ಪ್ರಾಧಿಕಾರಕ್ಕೆ ನೀವು ಕಂಪ್ಲೇಂಟನ್ನು ಕೊಡೋದ್ರ ಮೂಲಕ ಅವರು ಯಾರು ಗ್ರಾಮ ಪಂಚಾಯಿತಿ, ನಗರ ಪಟ್ಟಣ ಪಂಚಾಯಿತಿ ಅಥವಾ ವ್ಯಕ್ತಿಗಳು ಅಥವಾ ನಿಮ್ಮೂರಿನ ಯಾವುದಾದ್ರೂ ಕಾರ್ಖಾನೆ ಕಲುಷಿತಗೊಳ್ತಾ ಇದ್ರೆ ಅವ್ರ ಮೇಲೂ ಕೂಡ ಕಂಪ್ಲೇಂಟ್ ಮಾಡೋದ್ರ ಮೂಲಕ ಅವ್ರಿಗೆ ಶಿಕ್ಷೆ ಆಗೋ ರೀತಿ ನಾವು ನೋಡ್ಕೋಬೇಕಾಗುತ್ತೆ. ನಿಮಗೆ ಕರ್ನಾಟಕ ಕೆರೆ ಪ್ರಾಧಿಕಾರದ ನಂಬರ್ ಆಗಿರ್ಬೋದು, ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಫೋನ್ ನಂಬರ್ ಆಗಿರ್ಬೋದು, ಅಥವಾ ನಿಮ್ಮ ಗ್ರಾಮ ಪಂಚಾಯಿತಿಗೆ ಸಂಬಂಧಪಟ್ಟಂಥ ಫೋನ್ ನಂಬರ್, PDOಗಳ ಫೋನ್ ನಂಬರ್ಗಳಾಗಿರ್ಬೋದು, ಅಥವಾ ಜಿಲ್ಲಾ ಪಂಚಾಯತಿ EO, ಜಿಲ್ಲಾ ಪಂಚಾಯತಿ CEO phone number ಆಗಿರ್ಬೋದು, ಅಥವಾ ಏನು ತಾಲೂಕು ಪಂಚಾಯತಿ EO number ಆಗಿರ್ಬೋದು, ಯಾರದೇ ಫೋನ್ ನಂಬರ್ಗಳು ಬೇಕಾಗಿದ್ರು ಕೂಡ ನೀವು ನನಗೆ ಕಾಮೆಂಟಲ್ಲಿ ತಿಳಿಸಿದ್ರೆ ನಾನು ನಿಮಗೆ ವೈಯಕ್ತಿಕವಾಗಿ ಎಲ್ಲರ ಫೋನ್ ನಂಬರ್ಗಳಿಂದ ನಾನು ಕಳಿಸ್ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ ಕೆರೆ ಸಂರಕ್ಷಣೆ ಮಾಡೋದಕ್ಕೆ ಕಾನೂನು ಮೂಲಕ ಯಾವ ರೀತಿ ಮಾಡ್ಬೋದು ಅಂತೇಳಿ ನಾನು ಹಲವಾರು ವಿಚಾರಗಳನ್ನ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನೀವು ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡೋದಕ್ಕೆ ಯಾವ ರೀತಿಯ ವಿಡಿಯೋಗಳನ್ನು ಮಾಡಬೇಕು ನಾನು ಅನ್ನೋದ್ರ ಬಗ್ಗೆ ನೀವು ಕಾಮೆಂಟ್ ಮಾಡಿ ತಿಳಿಸಿದ್ರೆ ನಾನು ಆ ರೀತಿಯ ವಿಡಿಯೋಗಳನ್ನು ನಾನು ಹೆಚ್ಚಿನದಾಗಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ನಮಸ್ಕಾರ, ಒಳ್ಳೆಯದಾಗಲಿ.